Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ವಾಗರ್ತ ಇವ ಸಂಪೃತೋ ವಾಗರ್ತಃ ಪತಿಪತೆಯೇ ಜಗತಃ ಪಿತರ ಒಂದೇ ಪಾರ್ವತಿ ಪರಮೇಶ್ವರು. ಈ ದಿನದ ಬುಧವಾರ ಅನುರಾಧ ನಕ್ಷತ್ರದ ವಿಶೇಷವಾಗಿ ಹನ್ನೆರಡು ರಾಶಿಗಳ ಫಲಾಫಲಗಳು. ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಈ ದಿನದ ಮನಸ್ಸಿಗೆ ಅಶಾಂತಿ, ಮನೆ ಕುಟುಂಬದವರಿಂದನೂ ಕೂಡ ನಷ್ಟ ಪ್ರಾಪ್ತಿ, ತನ್ನ ಸ್ವಂತ ಬುದ್ಧಿಯಿಂದ ಎಲ್ಲವನ್ನೂ ಕೂಡ ಕಳ್ಕೊಳ್ಳುವಂತಹ ನಷ್ಟ ಪ್ರಾಪ್ತಿಯನ್ನು ಅನುಭವಿಸಬೇಕಾಗುತ್ತದೆ. ಆದ ಕಾರಣದಿಂದ ಯಾರಲ್ಲೂ ಕೂಡ ನಿಗಾ ಇಡದೆ ತನ್ನ ಬುದ್ಧಿಶಕ್ತಿಯಿಂದ ತನಗೆ ಸಂಬಂಧಿಸಿದಂತೆ ವ್ಯವಹಾರ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದರೆ ಎಲ್ಲವನ್ನೂ ಕೂಡ ಶುಭ ಅನ್ನುವಂಥದ್ದು ಬರ್ತಾ ಇದೆ. ವಿಶೇಷವಾಗಿ ಮೂರು ಮತ್ತು ಒಂಬತ್ತು ಶುಭ ಸಂಖ್ಯೆಯನ್ನು ನೀವು ಫಾಲೋ ಮಾಡಿದ್ರೆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಸರಿದೂಗಿಸಬಹುದು. ವೃಷಭ ರಾಶಿಯವರಿಗೆ ವೃಷಭ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಮನೆಯಲ್ಲಿ ಓಡಾಟ, ತಿರುಗಾಟ, ಅಧಿಕ ಖರ್ಚು ಮತ್ತು ವ್ಯಯ ಅಂತ ಬರ್ತಾ ಇದೆ. ಅಂತಂದರೆ ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ನೂರ ಹತ್ತು ರೂಪಾಯಿ ಖರ್ಚಾಗುವಂತಹ ದಿನ. ಆದ ಕಾರಣದಿಂದ ಸಾಧ್ಯವಾದಷ್ಟನ್ನು ಕೂಡ ತಿರುಗಾಟ, ವ್ಯಾಪಾರ, ವ್ಯವಹಾರದಲ್ಲಿ ಸ್ವಲ್ಪ ಗಮನವಿಟ್ಟು ಹೆಜ್ಜೆ ಹಾಕಬೇಕು ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಪ್ರಗತಿಪರ ಅಂತಂದರೆ ನೀವು ಏನು ಅಂದ್ಕೊಂಡಿರ್ತೀರೋ ಅದನ್ನೆಲ್ಲವನ್ನೂ ಕೂಡ ಸಾಧನೆ ಮಾಡುವುದಕ್ಕೆ ಉನ್ನತವಾದ ದಿನ ಹೌದು. ಆದ್ರೂ ಕೂಡ ನೀವು ವಿಶೇಷವಾಗಿ ಆರು ಮತ್ತು ಎಂಟು ನಂಬರನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಅಂದ್ಕೊಂಡಿದ್ದು ಸಾಧನೆ ಮಾಡುವಷ್ಟು ಯೋಗ ಬಲ ಅನ್ನುವಂಥದ್ದು ತನಗೆ ತಾನೇ ಹುಟ್ಕೊಂಡು ಬರ್ತದೆ. ಮಿಥುನ ರಾಶಿಯವರಿಗೆ ಮಿಥುನ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ಅನಾರೋಗ್ಯ ಮತ್ತು ಆಹಾರ ಪದ್ಧತಿಗಳನ್ನು ಬದಲಾವಣೆ ಮಾಡಿಕೊಂಡ್ರೆ ಅನಾರೋಗ್ಯವನ್ನು ತಪ್ಪಿಸಬಹುದು. ಮತ್ತು ಕೆಟ್ಟ ಕನಸು ಕಾ ಕನಸುಗಳು ಅನ್ನುವಂಥದ್ದು ಬರ್ತೈತೆ. ಮತ್ತು ಧನ ಲಾಭ ಅನ್ನುವಂಥದ್ದು ಅಂದರೆ ಹಣಕಾಸಿನಲ್ಲಿ ಸ್ವಲ್ಪ ಧನ ಲಾಭ ಅಂತ ಬಂದ್ರೂ ಕೂಡ ವ್ಯಯ ಅಂತಂದರೆ ಉಳಿಯಲ್ಲ ನಿಮಗೆ, ಆ ರೀತಿಯಾಗಿ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಆಗ್ತಾ ಇದೆ. ಆದುದರಿಂದ ಅಭಿವೃದ್ಧಿ ಯೋಚನಾ ಅನ್ನುವಂಥದ್ದನ್ನು ಅಭಿವೃದ್ಧಿ ಪಡ್ಕೊಂಡ್ರೆ ನಿಮ್ಮ ಯೋಚನಾ ಕ್ರಿಯಾಶೀಲೆ ಅನ್ನುವಂಥದ್ದು ಸ್ವಲ್ಪ ಉನ್ನತವಾದ ಸ್ಥಾನಕ್ಕೆ ತಗೊಂಡ್ರೆ ಎಲ್ಲವನ್ನೂ ಕೂಡ ಸಕ್ಸಸ್ ಅನ್ನುವಂಥದ್ದು ಆಗ್ತಾ ಇದೆ. ವಿಶೇಷವಾಗಿ ಮೂರು ಮತ್ತು ಎಂಟು ವಿಶೇಷವಾದ ನಂಬರ್. ಈ ನಂಬರನ್ನು ಮೂರು ಮತ್ತು ಎಂಟನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದು ಅಂತ ಬರ್ತಾ ಇದೆ. ಕಟಕ ರಾಶಿಯವರಿಗೆ ಕಟಕ ರಾಶಿಗೆ ಸಂಬಂಧಿಸಿದಂತೆಯೇ ನೀವು ಇರುವಂತಹ ಯಾವ ಕ್ಷೇತ್ರದಲ್ಲಿ ಕೆಲಸ ಕಾರ್ಯ ಮಾಡ್ತಾ ಇದ್ದೀರೋ ಮತ್ತು ಮನೆ ಕುಟುಂಬದಲ್ಲಿ ಆಯಾ ವಾತಾವರಣದಲ್ಲಿ ಸ್ವಲ್ಪ ಗಲಭೆಗಳು ಅಂತ ಬರ್ತಾ ಇದೆ. ಅಂದರೆ ಮನಸ್ತಾಪಗಳಾಗುವಂಥದ್ದು, ಹಿತೈಷಿಗಳಿಂದನೂ ಕೂಡ ನಿಮಗೆ ಅವ್ರು ಏನೇ ಮಾತಾಡಿದ್ರೂ ಕೂಡ ನಿಮಗೆ ಹಿತನುಡಿ ಅಂತ ಅನ್ನಿಸೋದಿಲ್ಲ. ಮತ್ತು ಮನಸ್ಸಿನಲ್ಲೇ ಮುಂಗೋಪ, ಮುಖದಲ್ಲಿ ಮುಂಗೋಪ ಮತ್ತು ವ್ಯಾಪಾರದಲ್ಲಿ ನಷ್ಟ, ವಿರೋಧ ವ್ಯಕ್ತಪಡಿಸುವಂತಹದ್ದು ನಿಮಗೆ ಮಾತುಗಳು, ಸನ್ನಿವೇಶಗಳು ಬರ್ತಾ ಇದೆ. ಆದ್ರೂ ಕೂಡ ಯಾವುದಕ್ಕೂ ಕೂಡ ತಲೆಗೊಡ್ದಿರಾ, ಕಿವಿಗೊಡ್ದಿರಾ ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಕೈ ಹಾಕಿ ಕಾಯಕವೇ ಕೈಲಾಸ ಅಂತ ಹೋದರೆ ಎಲ್ಲವನ್ನೂ ಕೂಡ ಶುಭ ಅಂತ ಬರ್ತೈತೆ. ವಿಶೇಷವಾಗಿ ಸಂಖ್ಯೆ, ಶುಭ ಸಂಖ್ಯೆ ಅನ್ನುವಂಥದ್ದು ಮೂರು ಮತ್ತು ಒಂಬತ್ತು, ಈ ಸಂಖ್ಯೆಗಳನ್ನು ನೀವು ಫಾಲೋ ಮಾಡಿದ್ರೆ ಎಲ್ಲವೂ ಕೂಡ ಸಕ್ಸಸ್, ಒಂದು ಬ್ಯಾಲೆನ್ಸ್ ಮಾಡಬಹುದು. ಸಿಂಹರಾಶಿಯವರಿಗೆ ಸಿಂಹರಾಶಿಗೆ ತಕ್ಕಂತೆ ನಿಮಗೆ ಎಲ್ಲವನ್ನೂ ಕೂಡ ಉನ್ನತವಾದ ಸ್ಥಾನ, ಹಣಕಾಸು, ಕೆಲಸ, ಕಾರ್ಯ, ಬಂಧು ಮಿತ್ರರು, ಕುಟುಂಬ, ಸಂಸಾರ ಮತ್ತು ಹೊಸ ಸಂಬಂಧ ಬೆಳವಣಿಗೆ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ತುಂಬ ಹಳೇ ಸ್ನೇಹದಿಂದ ಅಂತಂದರೆ ಫ್ರೆಂಡ್ಶಿಪ್ಪಿಂದ, ಹಳೆ ಸ್ನೇಹದಿಂದನೂ ಕೂಡ ಉನ್ನತವಾದ ಯೋಗ ಬಲ ಅಂತ ಬರ್ತಾ ಇದೆ. ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಅಂತಹ ಒಂದು ಶುಭ ಸೂಚನೆ ಅನ್ನುವಂಥದ್ದು ಕೂಡ ಬರ್ತಾ ಇದೆ. ಸೊ what ever ಈ ಈ ದಿನ ಸಿಂಹರಾಶಿಯವರಿಗೆ ಒಂದು ಶುಭ ಸೂಚನೆ ಅಂತ ಬರ್ತಾ ಇದೆ. ಐದು ಮತ್ತು ಒಂಬತ್ತು ಶುಭ ಸಂಖ್ಯೆ, ಇದನ್ನು ಫಾಲೋ ಮಾಡಿದ್ರೆ ಎಲ್ಲವನ್ನೂ ಕೂಡ ಒಳಿತು ಅಂತ ಬರ್ತಾ ಇದೆ. ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಮನೆ ಕುಟುಂಬದವರಿಂದನೇ ನಿಮಗೆಲ್ಲವನ್ನೂ ಕೂಡ ನಷ್ಟ ಪ್ರಾಪ್ತಿ ಅಂತ ಅಂದರೆ ನೀವೇನು ಅಂದ್ಕೊಂಡಿರ್ತಾರೋ ಅದಕ್ಕೆ ತಾಸು ಕೊಡೋದಿಲ್ಲ, ಬೆಂಬಲ ಕೊಡ್ತಾ ಇಲ್ಲ, ಈ ಎಲ್ಲವನ್ನೂ ಕೂಡ ನಷ್ಟವನ್ನು ಅನುಭವಿಸ್ಬೇಕಾಗುತ್ತದೆ. ನಿಮ್ಮ ಆಲೋಚನೆಗಳು ಎಷ್ಟೇ ಎಷ್ಟರ ಮಟ್ಟಿಗೆ ನಿಮಗೆ ಉನ್ನತ ಅಂತ ಅನ್ನಿಸ್ರೂ ಕೂಡ ನೀವು ಸ್ವಲ್ಪ ಸಹಪಾಠಿಗಳ ಹತ್ರ, ನಿಮಗೆ ಅಂದರೆ ಹಿತೈಷಿಗಳ ಹತ್ರ ನೀವು ಅದನ್ನು ಚರ್ಚೆ ಮಾಡಿ ಆಮೇಲೆ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ. ತದನಂತರ ಎಲ್ಲವನ್ನೂ ಕೂಡ ಅನುಕೂಲ ಮಾರ್ಗಕ್ಕೆ ಬರುವಂಥದ್ದು ಅಂತ ಬರ್ತಾ ಇದೆ. ಫಲಾಫಲಗಳು ಅಂತಂದರೆ ಶುಭ ಮತ್ತು ಅಶುಭ ಈಕ್ವಲ್ ಆಗಿರ್ತೈತೆ ಕನ್ಯಾ ರಾಶಿಯವರಿಗೆ. ವಿಶೇಷವಾಗಿ ಮೂರು ಆರು ಮತ್ತು ಎಂಟು, ಮೂರು ಆರು ಮತ್ತು ಎಂಟು ಈ ನಂಬರ್ನ ನೀವು ಫಾಲೋ ಮಾಡಿದ್ರೆ ಎಲ್ಲವನ್ನೂ ಕೂಡ ಹೊಳಿತು ಅಂತ ಬರ್ತಾ ಇದೆ. ತುಲಾ ರಾಶಿಯವರಿಗೆ ತುಲಾ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ಶುಭ ಅಂತಂದರೆ ಸಕ್ಸಸ್ಫುಲ್, ನೀವೇನು ಅಂದ್ಕೊಂಡಿರ್ತೀರೋ ಅದನ್ನು ಕೂಡ ಸಕ್ಸಸ್ ಮಾಡ್ಕೊಳ್ಳುವಂತಹ ಯೋಗ ಬಲ. ಪಂಚಾಂಗದ ಆಧಾರದ ಮೇಲೆಗೆ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಬಲ ಅನ್ನುವಂಥದ್ದು ಈ ದಿನ ತುಲಾರಾಶಿಯವರಿಗೆ ಉನ್ನತವಾದ ಸ್ಥಾನಕ್ಕೆ ಹೋಗುವುದಕ್ಕೆ ಬೆಂಬಲ ಗುರುವಿನ ಆಜ್ಞೆ ಮತ್ತು ಭಗವಂತನ ಆಶೀರ್ವಾದ. ಆದ ಕಾರಣದಿಂದ ಇಷ್ಟದೇವರ ಆರಾಧನೆ ಎನ್ನುವಂಥದ್ದು ಮಾಡಬೇಕಾಗುತ್ತದೆ ಒಂದು. ಎರಡನೆಯದಾಗಿ ಗುರು ರಾಘವೇಂದ್ರ ಸ್ವಾಮಿಯ ಪೂಜೆ ಅನ್ನುವಂಥದ್ದು ಮಾಡುವಂಥದ್ದು, ಮಂತ್ರಾಕ್ಷತೆಯನ್ನು ನೀವು ತೆಗೆದುಕೊಂಡು ಆ ಮಂತ್ರಗಳ ಗುರುವಿನ ಆಜ್ಞೆಯಿಂದ ನಿಮ್ಮ ಸಂಕಲ್ಪ ಸಿದ್ಧಿ ಅನ್ನುವಂಥ ಮಾಡ್ಕೊಳ್ಳೋದಕ್ಕೆ ಸುಲಭೋಪಾಯ ಅನ್ನುವಂಥದ್ದು ಬರ್ತಾ ಇದೆ. ಶುಭ ಸಂಖ್ಯೆ ಐದು ಆರು ಎಂಟು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿನ ವಿಶೇಷವಾದ ದಿನ ಅಂತಂತ ಅನ್ಕೋಬೋದು. ಯಾಕಂತಂದರೆ ಅನುರಾಧ ನಕ್ಷತ್ರ ಈ ದಿನ ವೃಶ್ಚಿಕ ರಾಶಿಯವರಿಗೆ ಸಂಬಂಧಿಸಿದಂತೆ ಈ ದಿನ ಹುಟ್ಟಿದಂತಹ ಮಕ್ಕಳಿಗೆ ಯೋಗ ಬಲ, ಅನುಕೂಲ, ಒಂದು ನೀವೇನು ಅದನ್ನು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರೋ, ಯಾವ ಫಲ ನಿಮಗೆ ಬೇಕು ಅಂದ್ಕೊಂಡಿದ್ದೀರೋ ಅದೆಲ್ಲವನ್ನೂ ಕೂಡ ಫಲ ಸಿಗುವಂತಹ ಯೋಗ ಬಲ. ಆದ ಕಾರಣದಿಂದ ಈ ವೃಶ್ಚಿಕ ರಾಶಿಯವರಿಗೆ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಒಂದು ಗುರುವಿನ ಸ್ಥಾನ ಸಿಗುವಂತಹ ಒಂದು ಯೋಗ ಬಲ ಅನ್ನುವಂಥದ್ದು ಬರ್ತಾ ಇದೆ. ಆದ ಕಾರಣದಿಂದ ಕುಜ ಮತ್ತು ಗುರುವಿನ ಒಂದು ನವಗ್ರಹ ಶಾಂತಿ ಅನ್ನುವಂಥದ್ದು ವಿಶೇಷವಾಗಿ, ಅಥವಾ ಗುರು ಮತ್ತು ಕುಜನ ಬೀಜ ಮಂತ್ರವನ್ನು ಪಠನೆ ಮಾಡಿದಾಗ ನಿಮ್ಮ ಎಲ್ಲವನ್ನೂ ಕೂಡ ಈ ದಿನ ಹುಟ್ಟಿದಂತಹ ಮಕ್ಕಳಿಗೆ ಉನ್ನತವಾದ ಸ್ಥಾನಮಾನ ದಕ್ಕುತ್ತೆ ಅಂತ ಬರ್ತಾ ಇದೆ. ವಿಶೇಷವಾಗಿ ಒಂದು ಮೂರು ಒಂಬತ್ತು ಶುಭ ಸಂಖ್ಯೆ. ಈ ಸಂಖ್ಯೆಯನ್ನು ಫಾಲೋಅಪ್ ಮಾಡಿದ್ರೆ ಜೀವನದುದ್ದಕ್ಕೂ ಕೂಡ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಸುಲಭ ಮಾರ್ಗ. ಧನುಸು ರಾಶಿಯವರಿಗೆ ಧನುಸು ರಾಶಿಯವರಿಗೆ ವಿಶೇಷವಾಗಿ ಹಣಕಾಸು, ವ್ಯಾಪಾರ ಮತ್ತು ಭೂಮಿ ತಗೊಳ್ಳೋದು, ಮಾರುವಂಥದ್ದು, ಮನೆ ಕಟ್ಟಡ ಯಾರಿಗಾದ್ರೂ ಕೂಡ ಧನುಸ್ಸು ರಾಶಿಗೆ ಸಂಬಂಧಪಟ್ಟವರು ಮನೆ ಕಟ್ಟಡ ನಿಂತೋಗಿದ್ರೆ ಅದನ್ನು ಇವತ್ತು ತಿರ್ಗಾ ಮತ್ತೆ ಪುನರಾರಂಭನೆ ಮಾಡಿ. ಹೇಗೆ ಯಾರು ಪಾಯಪೂಜೆ ಮಾಡಿರ್ತಾರೋ ಅದೇ ಗುರುಗಳಿಂದ ಮುಖಾಂತರ ಅದೇ ಲಗ್ನದಲ್ಲಿ ಅಂದರೆ ಅದೇ ಸಮಯದಲ್ಲಿ ಮತ್ತೆ ಪುನರಾರಂಭನೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಮನೆ ಯಾವುದೇ ಕಾರಣಕ್ಕೂ ನಿಂತೋಗೋದಿಲ್ಲ. ಅದು ಸಂಪೂರ್ಣವಾಗಿ ಗುರುಪ್ರವೇಶ ಆಗೋವರೆಗೂ ಕೂಡ ಹಣಕಾಸಿನ ಸಮಸ್ಯೆಗಳು ಇಲ್ದಿರನೇ ಕಂಪ್ಲೀಟ್ ಮಾಡ್ಕೊಳ್ಳುವಂತಹ ಶುಭ ದಿನ. ವಿಶೇಷ ಮೂರು ಮತ್ತು ಒಂಬತ್ತು ಶುಭ ಸಂಖ್ಯೆ, ಇದನ್ನು ನೀವು ಗಮನದಲ್ಲಿಟ್ಟುಕೊಂಡು ಈ ಸಂಖ್ಯೆಯನ್ನು ಫಾಲೋಅಪ್ ಮಾಡಿದ್ರೆ ಖಂಡಿತವಾಗಲೂ ಕೂಡ ಸಕ್ಸಸ್. ಮಕರ ರಾಶಿಯವರಿಗೆ, ಮಕರ ರಾಶಿಯ ಶನಿಯ ಏಳೂವರೆ ವರ್ಷಗಳು ಬಿಡುಗಡೆಯಿಂದ ನಿಮ್ಮೆಲ್ಲವನ್ನೂ ಕೂಡ ಉನ್ನತವಾದ ಸ್ಥಾನಕ್ಕೆ ಯೋಗ ಬಲ ಅಂತ ಬರ್ತಾ ಇದೆ. ಅಂದರೆ ನೀವು ಎಷ್ಟು ವರ್ಷಗಳಿಂದ ನೀವು ಕಷ್ಟ ಸುಖ ನೋವನ್ನು ಅನುಭವಿಸಿದರೂ ಅಲ್ಲವೇ ಅದೆಲ್ಲವನ್ನೂ ಕೂಡ ಪರಿಪೂರ್ಣವಾಗಿ ಪರಿಹಾರ ಆಗಿ ಈ ದಿನದ ಚಂದ್ರಮಹಾತ್ಮನ ದರ್ಶನದಿಂದ ಸೂರ್ಯನ ಯೋಗ ಬಲದಿಂದ ಎಲ್ಲವನ್ನೂ ಕೂಡ ಒಳಿತು ಅಂತ ಬರ್ತಾ ಇದೆ. ಮುಖ್ಯವಾಗಿ ನಾಲ್ಕು ಐದು ಪಂಚಮಿ ರುದ್ರಾಕ್ಷಿ ಅಥವಾ ನಾಲ್ಕು ರುದ್ರಾಕ್ಷಿಯ ಮುಖದ ರುದ್ರಾಕ್ಷಿಯನ್ನು ತೆಗೆದುಕೊಂಡು ನೀವು ಇವತ್ತು ಗುರುವಿನ ಆಜ್ಞೆಯಂತೆ ನೀವು ಪರಿಪಾಲನೆ ಮಾಡಿದ್ರೆ ಇರೋ ಕಷ್ಟಗಳೆಲ್ಲನೂ ಕೂಡ ಕಾರ್ಪಣ್ಯಗಳೆಲ್ಲವನ್ನೂ ಕೂಡ ಸರಿಪಡಿಸ್ಕೋಬಹುದು. ಕುಂಭರಾಶಿ, ಕುಂಭರಾಶಿಗೆ ಕುಟುಂಬದವರಿಂದನೂ ಕೂಡ ನಿಮಗೆ ಬೆಂಬಲ ಅನ್ನುವಂಥದ್ದು ಬೇಕು. ನಿಮಗೆ ಎಷ್ಟೇ ತಿಳುವಳಿಕೆ ಇದ್ರೂ ಕೂಡ ಕುಟುಂಬದವರಿಂದ ಬೆಂಬಲ, ಪಿತೃವಾಕ್ಯ ಪರಿಪಾಲನೆ ಅನ್ನುವಂಥದ್ದು ಮಾಡೋದ್ರಿಂದ ನಿಮ್ಮ ಪೂರ್ವಜನ್ಮದ ಕರ್ಮ ಅನ್ನುವಂಥದ್ದು ಕೂಡ ಪರಿಹಾರ ಮಾಡ್ಕೋಬೋದು. ಮತ್ತು ನಿಮಗೆ ಕಣ್ಣಿಗೆ ಕಾಣ್ತಾ ಇರುವಂತಹ ಯಾರಾದರೂ ಕಷ್ಟದಲ್ಲಿದ್ದಾರಾ, ನಿಮಗೆ ಗೊತ್ತಿರುವಂಥವ್ರು ಕಷ್ಟದಲ್ಲಿರೋರಿಗೆ ಅವ್ರಿಗೆ ಏನು ನೀಡ್ಸ್ ಅನ್ನುವಂಥದ್ದು ಏನು, ಅವ್ರಿಗೆ ಏನು ಅವಶ್ಯಕತೆ ಇದೆಯೋ ಏನು ಬೇಕೋ ಅದು ನಿಮ್ಮ ಕೈಲಿ ಇದ್ದರೂ ಇಲ್ಲದೆ ಹೋದರೂ ಸಾಲ ಮಾಡಿ ಆದ್ರೂ ಕೂಡ ದಾನ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ನಿಮಗೆ ಮೋಕ್ಷ ದಕ್ಕೋದಕ್ಕೆ ಒಂದು ಸುಲಭ ಮಾರ್ಗ. ವಿಶೇಷ ಸಂಖ್ಯೆ ಐದು ಮತ್ತು ನಾಲ್ಕು ಮತ್ತು ಆರು, ನಾಲ್ಕು ಐದು ಮತ್ತು ಆರು ಈ ಸಂಖ್ಯೆಯನ್ನು ನೀವು ಫಾಲೋ ಮಾಡಿದ್ರೆ ಮ ಕುಂಭರಾಶಿಯವರಿಗೆ ವಿಶೇಷವಾದ ಸ್ಥಾನಮಾನ. ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ಅಡಚಣೆಗಳು ಅಂತ ಬರ್ತಾ ಇದೆ. ನೀವೇನನ್ನು ಸಾಧನೆ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಅಡಚಣೆಗಳು. ಯಾವುದಾದ್ರೂ ಒಂದು ಸಂಕಲ್ಪ ಮಾಡ್ಕೊಳ್ತೀರಾ, ಅದಕ್ಕೆ ನಿಮಗೆ ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಪರಿಪೂರ್ಣ ಆಗೋದಿಲ್ಲ. ನಿಮ್ಮ ಮನಸ್ಸಿನ ಸ್ಥಿತಿಗತಿ ಸ್ವಲ್ಪ ನಷ್ಟ ಪ್ರಾಪ್ತಿಯನ್ನು ಅನುಭವಿಸಬೇಕಾಗುತ್ತದೆ. ಗ್ರಹಗತಿಗಳ ಗೋಚರ ಫಲದಿಂದನೂ ಕೂಡ ಗ್ರಹ ಗತಿ ಅಂತಂದರೆ ಯಾವುದೇ ಒಂದು ಗ್ರಹದ ಫಲಾಫಲಗಳು ಗತಿ ಸ್ಥಿತಿಯಲ್ಲಿ ಇರುವುದರಿಂದ ನಷ್ಟ ಪ್ರಾಪ್ತಿಯನ್ನು ಅನುಭವಿಸಬೇಕಾಗುತ್ತದೆ. ವಿಶೇಷವಾಗಿ ಎಲ್ಲ ದೇವದೇವ ದೇವಾನ್ ದೇವತೆಗಳಿಗೂ ಅಧಿಪತಿ ಆದಂತಹ ಶನಿ ಮಹಾತ್ಮನ ನೀವು ದೇವಸ್ಥಾನಕ್ಕೆ ಹೋಗಿ ಒಂದು ದರ್ಶನ ಮಾಡುವಂಥದ್ದು, ಅಥವಾ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ತಾರೆಮರ ಆಗಿರ್ಬೋದು, ಅಥವಾ ಕಪ್ಪು ಬಟ್ಟೆಯನ್ನು ದಾನ ಮಾಡುವಂಥದ್ದು ಆಗಿರ್ಬೋದು, ತಾರೆಮರವನ್ನು ಪ್ರದಕ್ಷಿಣೆ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಮುಕ್ತಿ ಅನ್ನುವಂಥದ್ದು ದಕ್ಕುತ್ತಾ ಇದೆ. ಸರ್ವೇ ಸಾಮಾನ್ಯವಾಗಿ ಗೋಧೂಳಿ ಮುಹೂರ್ತದಲ್ಲಿ ಅಂದರೆ ಆರು ಗಂಟೆಯ ನಂತರ ಇದನ್ನು ತಾರೆ ಮರಕ್ಕೆ ಪ್ರದಕ್ಷಿಣೆ ಹಾಕಿದ್ರೆ ನಿಮ್ಮ ಎಲ್ಲವನ್ನೂ ಕೂಡ ಒಳಿತು ಮಾಡ್ಕೋಬಹುದು, ಶುಭ ಆಗುತ್ತದೆ. ಇಷ್ಟು ಹನ್ನೆರಡು ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.